ಮಗು, ಗೆಲುವಿನ ಮಾರ್ಗದಲ್ಲಿ ನಿನ್ನ ಕೈ ಹಿಡಿದು ನಡೆಸುತ್ತೇನೆ. ಎಲ್ಲ ಜೀವಿಗಳಲ್ಲೂ ನಾನಿದ್ದೇನೆ. ದೇಹವು ಪ್ರಾಣವು ಬೇರೆ ಬೇರೆ ಎಂದುಕೊಳ್ಳಬೇಡ. ಈ ಆತ್ಮ ಒಂದೇ. ಈ ದೇಹದಲ್ಲೇ ನನ್ನ ವಾಸವಿದೆ ಕಂದ. ಸಂತೋಷವಾಗಿರು, ದುಃಖವನ್ನು ದೂರ ಮಾಡುತ್ತೇನೆ. ನಿನ್ನ ಜೊತೆ ಈ ಸಾಯಿ ಇದ್ದಾರೆ. ಒಂದು ದಿನ ನಿನ್ನ ಕಷ್ಟಗಳ ಕಾಲ ದೂರವಾಗುತ್ತದೆ ಎಂದು ಬಲವಾಗಿ ನಂಬು. ನಾನು ನಿನ್ನ ಕೈ ಬಿಡುವುದಿಲ್ಲ. ನಿನ್ನ ದೇಹ ಮನಸ್ಸು ವೇದನೆಗೆ ಒಳಗಾದಾಗ ನನ್ನ ನಾಮವನ್ನು ಜಪಿಸು. ಅದು ನಿನಗೆ ರಕ್ಷಣೆ ಸಹಾಯ ನೀಡುತ್ತದೆ ಕಂದ. ನಿನ್ನ ಮುಂದೆ ಯಾರು ಇರಬೇಕು, ನಿನ್ನ ಜೀವನ ಹೇಗಿರಬೇಕು ಎಲ್ಲವನ್ನ ನಾನು ನಿರ್ಧರಿಸುತ್ತೇನೆ. ಇಲ್ಲಿ ಪ್ರತಿದಿನವೂ ನಿನಗೆ ಮುಖ್ಯವೇ ಆಗಿರಲಿ. ಕಷ್ಟದಲ್ಲಿ ಶಾಂತವಾಗಿದ್ದ ನೀನು ನಿನ್ನ ಸಂತೋಷದ ಸಮಯದಲ್ಲೂ ಶಾಂತವಾಗಿರು. ನಿನ್ನ ಗೆಲುವಿನ ಸಮಯವಿದು. ಈಗಲೂ ಶಾಂತವಾಗಿ ನಮ್ರತೆಯಿಂದ ಮುಂದೆ ಸಾಗು. ನಿನ್ನ ಜೀವನವನ್ನು ಹಾಗೂ ನಿನ್ನನ್ನು ನೀನು ಮಾಡುವ ಕರ್ಮವನ್ನು ಏನಂದುಕೊಂಡು ಮಾಡುವಿಯೋ ಅದೇ ನಿನ್ನ ವಿಧಿಯಾಗಿರುತ್ತದೆ. ನನ್ನನ್ನು ನಂಬಿ ನಿನ್ನನ್ನು ಅರಿತರೆ ಸಾಕು, ನಿನ್ನ ಭವಿಷ್ಯದಲ್ಲಿ ನೀನು ಉತ್ತಮವಾದದ್ದನ್ನೇ ಪಡೆಯುತ್ತೀಯ. ಕೆಲವೊಮ್ಮೆ ನಿನಗೆ ಬೇಕು ಅಂತಲೇ ಕಷ್ಟ ಕೊಡುವವರು ಎಲ್ಲ ಕಡೆ ಇರುತ್ತಾರೆ. ಇಂತಹ ಸಮಯದಲ್ಲಿ ನಿನ್ನ ಧೈರ್ಯ, ಆತ್ಮವಿಶ್ವಾಸ, ನನ್ನಲ್ಲಿಟ್ಟಿರುವ ನಂಬಿಕೆ ಮಾತ್ರವೇ ನಿನ್ನನ್ನು ಕಾಪಾಡಬಲ್ಲದು ಕಂದ. ನಿನ್ನ ಮಕ್ಕಳಲ್ಲಿ ಜನ್ಮತಃ ಯಾವುದೇ ದೋಷಗಳಾಗಲಿ ಗುಣಗಳಾಗಲಿ ಇರುವುದಿಲ್ಲ. ತಂದೆ ತಾಯಿಯರ ಯೋಚನೆ ಮತ್ತು ನಡವಳಿಕೆ, ಸುತ್ತ ಇರುವ ಸಮಾಜ ಮಕ್ಕಳಲ್ಲಿ ಒಂದು ಸಂಸ್ಕಾರವನ್ನ ಬೆಳೆಸುತ್ತದೆ. ಮಗು, ನಾನು ಜೀವನದಲ್ಲಿ ಒಳಿತನ್ನೇ ಕಂಡಿಲ್ಲ, ಕೇವಲ ದುಃಖಗಳೇ ಇವೆ ಎಂದು ಕೊರಗಬೇಡ. ನಾನು ದೇವರನ್ನ ಎಂದಿಗೂ ನೋಡಿಲ್ಲವೆಂದುಕೊಳ್ಳಬೇಡ. ಕಷ್ಟ ಕಾಲದಲ್ಲಿ ಸಹಾಯ ಮಾಡುವ ಹಾಗೆ ನಿನ್ನ ಜೊತೆಗೆ ರಕ್ಷಣೆಯಾಗಿ ನಿಲ್ಲುವ ಪ್ರತಿಯೊಬ್ಬರೂ ದೇವರಿಗೆ ಸಮಾನ ಮಗು. ಕೆಲವೊಮ್ಮೆ ನಿನ್ನ ದೃಷ್ಟಿಯಲ್ಲಿ ಶತ್ರುವು ಕೂಡ ಒಬ್ಬ ಗುರುವೆಂದು ಜೀವನ ನಡೆಸು. ಏಕೆಂದರೆ ನೀನು ಕೆಲವೊಮ್ಮೆ ತಿಳಿಯದೆ ಮಾಡುವ ತಪ್ಪನ್ನ ಕೂಡ ಕಡಾಖಂಡಿತವಾಗಿ ನಿನಗೆ ಹೇಳುವ ಸಾಹಸ ಅವನೊಬ್ಬನೇ ಮಾಡಬಲ್ಲ. ಹಾಗೆ ಕತ್ತಲಲ್ಲಿ ನೋಡಿದಾಗ ನಕ್ಷತ್ರಗಳ ಬೆಳಕಿನ ಮಹತ್ವ ತಿಳಿಯುವಂತೆ ಕಷ್ಟದ ಸಮಯದಲ್ಲಿ ನಿನಗೆ ಜೀವನದ ಮೌಲ್ಯ ತಿಳಿಯುತ್ತದೆ. ಹಾಗಾಗಿ ನೀನು ದಿನನಿತ್ಯ ಜನರೊಂದಿಗೆ ಕೆಲವು ವಿಚಾರಗಳಲ್ಲಿ ಮಾಡುವ ಯುದ್ಧಕ್ಕಿಂತ ನಿನ್ನ ಮನಸ್ಸಿನೊಂದಿಗೆ ಮಾಡುವ ಸಂಘರ್ಷವೇ ಅತ್ಯಂತ ದೊಡ್ಡದು ಮಗು. ಹಾಗಾಗಿ ಕೆಲವು ಜನರಿಗೆ ಕೆಲವು ಸಂದರ್ಭಗಳಲ್ಲಿ ಅರಿವು ಮೂಡಿಸು, ಇಲ್ಲದಿದ್ದರೆ ನಿನಗೆ ಬೆಲೆ ಇಲ್ಲದಂತಾಗುತ್ತದೆ. ಹಾಗೆ ಅವರ ಕೆಟ್ಟ ವರ್ತನೆಗಳ ಜೊತೆ ಬದುಕಿನ ಸಂಘರ್ಷ ಮಾಡಬೇಕಾಗುತ್ತದೆ ಮಗು. ನಿನ್ನ ಒಳ್ಳೆಯತನ ಒಳ್ಳೆಯದೇ, ಆದರೆ ಒಳ್ಳೆಯತನ ಹೆಚ್ಚಾದರೆ ಮೋಸವಾಗುವುದು ನಿಜ. ಹಾಗಂತ ಆ ಮೋಸವೇ ಶಾಶ್ವತವಾಗಿರುವುದಿಲ್ಲ. ಏಕೆಂದರೆ ಅಲ್ಲಿ ನಿನ್ನ ಕರ್ಮ ಶುದ್ಧವಾಗಿತ್ತು. ಹಾಗಾಗಿ ಅದಕ್ಕೆ ತಕ್ಕ ಫಲವನ್ನೇ ನೀನು ಅನುಭವಿಸುತ್ತೀಯ. ಎಲ್ಲವೂ ಒಳಿತಿನೊಂದಿಗೆ ಶುಭಾಂತ್ಯವನ್ನು ಪಡೆಯುತ್ತದೆ ಕಂದ. ಅದೇ ನಿನ್ನ ಒಳ್ಳೆಯ ಧರ್ಮ ನಿನ್ನನ್ನು ರಕ್ಷಿಸುತ್ತದೆ. ಸೋತ ಕಾರಣಕ್ಕಾಗಿ ಕುಗ್ಗಬೇಡ. ನಿನ್ನ ಗೆಲುವು ಇರುವುದು ನಿನ್ನ ಕೈಯಲ್ಲೇ ಹೊರತು ಇನ್ನೊಬ್ಬರ ಬಾಯಿ ಮಾತಿನಲ್ಲಲ್ಲ ಮಗು. ನಿನ್ನ ಆತ್ಮಶಕ್ತಿ ವಿಶ್ವಾಸಕ್ಕಿಂತ ದೊಡ್ಡದಾದ ಶಕ್ತಿ ಇನ್ನೊಂದಿಲ್ಲ ಮಗು. ಹಾಗಾಗಿ ನಿನ್ನ ಬಳಿ ಇಲ್ಲದರ ಬಗ್ಗೆ ಚಿಂತಿಸಿ ಕೊರಗಬೇಡ. ಅದರ ಬದಲಾಗಿ ನಿನ್ನ ಬಳಿ ಇರುವುದರ ಬಗ್ಗೆ ನೆನೆದು ಸಂತೋಷವಾಗಿರು. ನಿನ್ನಲ್ಲಿ ತಾಳ್ಮೆ ಇದ್ದರೆ ನಾನು ನಿನಗೆ ಬೇಕಾದನ್ನ ಕೊಡುತ್ತೇನೆ. ಹಾಗೆಯೇ ಒಳ್ಳೆಯ ಕರ್ಮಗಳಿಂದ ನಿನ್ನ ದಾರಿ ಕೂಡಿರಲಿ ಮಗು. ಮಗು, ಎಲ್ಲವನ್ನ ಮರೆಸುವ ಹಾಗೂ ಎಲ್ಲವನ್ನ ಬದಲಿಸುವ ಶಕ್ತಿಯೇ ನಿನ್ನ ಜೊತೆಗೆ ಗುರುವಾಗಿ ಇರುವಾಗ ಹೆದರಿ ಚಿಂತಿಸಬೇಡ.
ಮಳೆಯ ಹನಿಗಳು ಸಣ್ಣದಾಗಿ ಬಂದರೂ ಕೂಡ ಸಾಗರವನ್ನೇ ಸೃಷ್ಟಿ ಮಾಡುತ್ತವೆ. ಅದೇ ತರಹ ನೀನು ನಿನ್ನ ದೃಢವಾದ ಸಂಕಲ್ಪ ಶಕ್ತಿಯಿಂದ, ಶುದ್ಧ ಕರ್ಮಗಳ ಆಲೋಚನೆಯಿಂದ ಏನು ಬೇಕಾದರೂ ಸೃಷ್ಟಿಸಬಹುದು. ಯಾವಾಗಲಾದರೂ ನಿನ್ನ ಜೀವನದಲ್ಲಿ ಒಂದು ದೊಡ್ಡ ಬದಲಾವಣೆಯಾಗಲು ಹೊರಟಾಗ ನಿನಗೆ ಈ ಸೃಷ್ಟಿ ಹಾಗೂ ನನ್ನಿಂದ ಅನೇಕ ಒಳ್ಳೆಯ ಸೂಚನೆಗಳು ಸಿಗುತ್ತವೆ. ನನ್ನ ಮಾರ್ಗದರ್ಶನಕ್ಕನುಸಾರವಾಗಿ ನಿನ್ನ ಜೀವನ ಸಾಗುತ್ತದೆ ಕಂದ. ನನ್ನಲ್ಲಿ ದೃಢವಾದ ಚಿತ್ತವನ್ನಿಟ್ಟಿರುವ ನಿನ್ನ ಜೀವನ ಸಮೃದ್ಧಿಯಿಂದ ಕೂಡಿರುತ್ತದೆ. ನನ್ನ ಪಾದಗಳಲ್ಲಿ ಸೇರಿರುವ ನಿನ್ನ ನಿಷ್ಕಲ್ಮಶ ಭಕ್ತಿಯ ಪ್ರಾರ್ಥನೆಗೆ ಫಲ ನೀಡುತ್ತೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ ಎಂದು ಪ್ರಾರ್ಥಿಸುವ ನಿನ್ನ ನಿಷ್ಕಲ್ಮಶ ಭಕ್ತಿಗೆ ಫಲ ಖಂಡಿತ ಸಿಗುತ್ತದೆ ಕಂದ. ನಿನ್ನ ಕುಟುಂಬ ಹಾಗೂ ನಿನ್ನ ಮಕ್ಕಳ ಪೂರ್ಣ ಭಾರವನ್ನು ನಾನು ಭರಿಸುತ್ತೇನೆ. ನೀನು ಬಯಸುವ ದಾರಿ ನಿನಗೆ ಸಿಗುತ್ತದೆ. ನೆಮ್ಮದಿ, ಸಂತೋಷ ಸಿಗುತ್ತದೆ. ನಿನ್ನ ಜೀವನದಲ್ಲಿ ಕೆಲವು ನಿನಗೆ ವಿರುದ್ಧವಾದ ಘಟನೆಗಳು ಘಟಿಸುತ್ತಿರಬಹುದು. ಚಿಂತಿಸಬೇಡ. ನಿನ್ನ ಸಮಯ ಬದಲಾಗುತ್ತದೆ. ನೀನು ಬಯಸುವ ಸಂತೋಷ, ನೆಮ್ಮದಿಯ ಜೀವನ ನಿನ್ನದಾಗುತ್ತದೆ. ನನ್ನ ಆಶೀರ್ವಾದ ಸಂಪೂರ್ಣವಾಗಿ ನಿನ್ನ ಮೇಲಿದೆ ಮಗು. ಒಂದು ಒಳ್ಳೆಯ ಜೀವನಕ್ಕೆ ಎಲ್ಲವೂ ಸಾಯಿ ಕೊಟ್ಟಿದ್ದಾರೆ ಎಂದು ನಂಬು. ಇನ್ನು ಹೆಚ್ಚಾದ ಸುಖಶಾಂತಿಯನ್ನು ಜೀವನದಲ್ಲಿ ಹೊಂದುತ್ತೀಯ. ಅದೇ ರೀತಿ ನಕಾರಾತ್ಮಕ ಆಲೋಚನೆ ಮಾಡುತ್ತಾ ಕಷ್ಟಕ್ಕೆ ಅಂತ್ಯವಿಲ್ಲ, ಸಮಸ್ಯೆಗಳಿಗೆ ಪರಿಹಾರವಿಲ್ಲ ಅಂದುಕೊಂಡರೆ ಕಷ್ಟ ಕ್ಷಣಕ್ಕೆ ಪರಿಹಾರವಾಗುತ್ತದೆ ನಿಜ, ಮತ್ತೆ ನಿನ್ನನ್ನೇ ಆವರಿಸಿ ಬರುತ್ತದೆ. ಏಕೆಂದರೆ ನೀನು ಸದಾ ಆ ಕಷ್ಟವನ್ನು ನೆನೆಸುತ್ತಿರುವೆ. ಅದಕ್ಕಾಗಿಯೇ ಆ ಕಷ್ಟಗಳು ನಿನಗೆ ಸ್ಪಂದಿಸುತ್ತವೆ. ಆದ್ದರಿಂದ ನೀನು ಸದಾ ಒಳ್ಳೆಯದನ್ನೇ ನೆನೆಸುತ್ತಿರು. ನೀನು ಏನನ್ನ ನೆನೆಯುತ್ತೀಯೋ ಅದನ್ನು ನಿನಗೆ ಅಸ್ತು ಎಂದು ನೀಡುವ ದೇವತೆಗಳು ಸಹ ಕಾರ್ಯನಿರ್ವಹಿಸುತ್ತಿದ್ದಾರೆ ಕಂದ. ಹಾಗಾಗಿ ನೀನು ಚೆನ್ನಾಗಿ ಬದುಕುತ್ತೀಯ ಎನ್ನುವ ನಂಬಿಕೆ ಇರಲಿ. ಆದ್ದರಿಂದ ಸದಾ ಒಳ್ಳೆಯದನ್ನು ನೆನಪಿಸಿಕೊಳ್ಳುತ್ತಾ ಬದುಕು. ಎಲ್ಲ ಕ್ಷಣವೂ ನಂಬಿಕೆ ಇಟ್ಟರೆ ನಿನ್ನ ಜೀವನ ತಾನಾಗಿಯೇ ಆನಂದಮಯವಾಗುತ್ತದೆ. ನಿನ್ನ ಬಳಿ ಏನಿದೆಯೋ ಅದರಲ್ಲಿ ಸ್ವಲ್ಪ ಮಟ್ಟಿಗಾದರೂ ದಾನ, ಧರ್ಮ, ಸೇವೆಯ ಒಳ್ಳೆಯ ಕರ್ಮಗಳನ್ನು ಮಾಡು. ನೀನು ಏನು ನೀಡುತ್ತೀಯೋ ಹಾಗೆ ನೀನು ಏನನ್ನ ಬೇಡುತ್ತೀಯೋ ನಿನ್ನ ಪಾಲಾಗುತ್ತದೆ. ನೀನು ಇನ್ನೊಬ್ಬರ ಕಷ್ಟಕ್ಕಾದರೆ ನಾನು ನಿನ್ನ ಕಷ್ಟಕ್ಕಾಗುತ್ತೇನೆ. ನೀನು ಇನ್ನೊಬ್ಬರ ಕಷ್ಟಕ್ಕಾಗಿ ಸ್ಪಂದಿಸುತ್ತಿರುವೆ, ಹಾಗೆ ಅವರಿಗೆ ಏನಾದರೂ ಸಹಾಯ ಮಾಡುತ್ತಿರುವೆ ಎಂದಾದರೆ ನಾನು ಅದರ 100 ಪಟ್ಟಷ್ಟು ನಿನಗೆ ಕೊಡುತ್ತೇನೆ. ನನ್ನ ಭರವಸೆಯಾಗಿದೆ. ಯಾರು ನನ್ನ ಭಕ್ತರಿಗೆ ಸಹಾಯವನ್ನು ಮಾಡುತ್ತಾರೋ, ಯಾರು ಎಲ್ಲ ಜೀವಿಗಳಲ್ಲೂ ಪ್ರೀತಿಯನ್ನ, ದಯೆಯನ್ನ, ಕರುಣೆಯನ್ನ ಹೊಂದಿರುತ್ತಾರೋ ಅಂತಹವರ ರಕ್ಷಣೆಯನ್ನ ಸ್ವಯಂ ನಾನೇ ಮಾಡುತ್ತಿರುತ್ತೇನೆ. ನಿನ್ನಲ್ಲಿರುವ ದೈವತ್ವವೇ ಮನುಷ್ಯತ್ವ, ಮಾನವೀಯತೆ ಎಂಬುದನ್ನು ಎಂದಿಗೂ ಮರೆಯಬೇಡ. ಹಾಗಾಗಿ ನನ್ನ ಮೇಲೆ ಸಂಪೂರ್ಣ ಭಾರ ಹಾಕಿ ಪ್ರಾಮಾಣಿಕವಾಗಿ ಶ್ರದ್ಧೆ ಇಟ್ಟು ನಿನ್ನ ಕೆಲಸ ನೀನು ಮಾಡು. ಫಲದ ರೂಪದಲ್ಲಿ ಏನು ಕೊಡಬೇಕೋ ಅದನ್ನು ನಾನು ನಿರ್ಧರಿಸುತ್ತೇನೆ. ಮಗು, ನಾನು ನನ್ನ ಯೋಜನೆಗಳೊಡನೆ ನಿನ್ನ ಮನೆಯನ್ನ ಹಾಗೂ ನಿನ್ನ ಮನವನ್ನ ಪ್ರವೇಶಿಸಿದ್ದೇನೆ ಎಂದರೆ ಇದು ನಿನ್ನ ಸುಕೃತ ಪುಣ್ಯದ ಫಲಕಂದ. ನೀನು ಅಂದುಕೊಂಡಷ್ಟು ದಿನದಲ್ಲಿ ನಿನ್ನ ಸಮಸ್ಯೆಗಳು ದೂರವಾಗುತ್ತವೆ ಎಂದು ಬಲವಾಗಿ ನಂಬು. ನಾನು ನಿನ್ನ ನಂಬಿಕೆಯಾಗಿ, ನಿನ್ನ ವಿಶ್ವಾಸವಾಗಿ ಬದಲಿಸುತ್ತೇನೆ. ನನ್ನನ್ನು ನಂಬಿ ನಡೆಯುತ್ತಿರುವ ನಿನಗೆ ನನ್ನ ಸಹಾಯ ರಕ್ಷಣೆ ಎಂದೆಂದಿಗೂ ಇರುತ್ತದೆ ಮಗು. ಮಗು, ಜೀವನದಲ್ಲಿ ಏನು ಮಾಡಬೇಕೆಂದು ಯೋಚಿಸುವ ಬದಲು ಇರುವ ಜೀವನವನ್ನು ಮೊದಲು ಸ್ವೀಕರಿಸು.
ಅದರ ಶ್ರೇಷ್ಠತೆಯನ್ನು ಒಪ್ಪಿಕೊಂಡು ನಂತರ ಜೀವನದ ಯಶಸ್ಸಿಗಾಗಿ ಗೆಲುವಿಗಾಗಿ ಹಂಬಲಿಸು. ಆಗ ಫಲ ಸಿಗುತ್ತದೆ. ಇರುವ ಜೀವನ ತೊರೆದು ಹೊಸ ಜೀವನ ಹುಡುಕಬೇಡ. ಒಳ್ಳೆಯ ಕರ್ಮ ಮಾಡು, ಅದಕ್ಕೆ ತಕ್ಕ ಹಾಗೆ ಫಲವನ್ನು ನಾನು ನೀಡುತ್ತೇನೆ. ಮಗು, ಯಾರು ನನ್ನಲ್ಲಿ ವಿಶ್ವಾಸವಿಡುತ್ತಾರೋ ಅವರ ವಿಶ್ವಾಸದಲ್ಲೇ ಸದಾ ನಾನು ಭರವಸೆಯಾಗಿದ್ದೇನೆ. ಗಳಲ್ಲಿ ನಿನ್ನಿಂದ ಕೆಲವು ಸಾಧನೆಗಳಾಗಬೇಕೆಂದರೆ ನನ್ನನ್ನು ಪಡೆಯಲು ನನ್ನಲ್ಲಿ ಪೂರ್ಣ ವಿಶ್ವಾಸವಿಡಬೇಕಾಗುತ್ತದೆ. ನನ್ನನ್ನೇ ನೀನು ನಿನ್ನ ಆಸರೆಯನ್ನಾಗಿಸಿಕೋ. ನಾ ಆಸರೆಯಾಗಿ, ಆಸೆಯಾಗಿ, ಬಲವಾಗಿ, ಭರವಸೆಯಾಗಿ, ವಿಶ್ವಾಸವಾಗಿ, ಧೈರ್ಯವಾಗಿ ನಿಲ್ಲುವೆ, ರಕ್ಷಣೆ ನೀಡುವೆ ಮಗು. ಅದೇ ನೀನು ನಿಷ್ಕಲ್ಮಶ ಭಾವದ ಸ್ವಚ್ಛ ಮನಸ್ಸಿನಿಂದ ನನ್ನ ಕಡೆ ನೋಡಿದರೆ ನಾನು ನಿನ್ನ ಕಡೆಯೇ ನೋಡುತ್ತಿರುವುದು ನಿನಗೆ ಕಾಣಿಸುತ್ತದೆ. ನಾನು ಸದಾ ನನ್ನ ಭಕ್ತನ ಜೊತೆಯಾಗಿಯೇ ಇರುವೆ. ನನ್ನ ಭಕ್ತನ ಕೈ ನಾನೆಂದಿಗೂ ಬಿಡುವುದಿಲ್ಲ. ಜೀವನದಲ್ಲಿರುವ ಸಮಸ್ಯೆಗಳಿಂದ ಹೆದರಬೇಡ, ಗಾಬರಿಯಾಗಬೇಡ. ಇದರ ಬದಲು ಈ ಗುರುವಿನ ಒಳಗೆ ಅಡಕವಾಗಿರುವ ಶಕ್ತಿಗಳ ಬಗ್ಗೆ, ವಿಚಾರಗಳ ಬಗ್ಗೆ ಅರಿಯುವ ಪ್ರಯತ್ನ ಮಾಡು. ಯಾವಾಗ ನನ್ನೊಳಗಿರುವ ಅಗಾಧ ಶಕ್ತಿಗಳ ಪರಿಚಯ ನಿನಗಾಗುತ್ತದೆಯೋ ಆಗ ಜೀವನದ ಸತ್ಯ ಸುಖ ನಿನಗೆ ತಿಳಿಯುತ್ತದೆ. ನಿನ್ನ ಸಂಕಲ್ಪದಲ್ಲಿ ಬಹಳ ಶಕ್ತಿ ಇದೆ ಕಂದ. ಮಗು, ನೀನು ಮಾಡುವ ಕೆಲವು ಸೇವೆಗಳಿಂದ ನಾನು ಪ್ರಸನ್ನತೆಯನ್ನು ಹೊಂದಿರುವೆ. ಈ ನಿನ್ನ ಸೇವೆಯ ಭಾವದಿಂದ ನನ್ನ ಮನಸ್ಸಿಗೆ ಮಾತ್ರವಲ್ಲ, ನೀನು ಹಲವರ ಮನಸ್ಸಿಗೂ ಕೂಡ ಸಂತೋಷವನ್ನು ತುಂಬಿರುವೆ. ನೀನು ಏನನ್ನ ಹಂಚುತ್ತಿರುವೆಯೋ ಅದೇ ಮರಳಿ ನಿನಗೆ ಸಿಗುವಂತೆ ನಾನು ಮಾಡುತ್ತೇನೆ. ನೀನೆಂದಿಗೂ ನಿನ್ನ ಮನಸ್ಸನ್ನು ಸಿರಿವಂತವಾಗಿಟ್ಟುಕೋ ಕಂದ. ನಾನು ನಿನಗಾಗಿ ಹಲವಾರು ಮಾರ್ಗಗಳನ್ನು ಹಾಗೂ ಸಂದೇಶಗಳನ್ನು ನೀಡುತ್ತಲೇ ಇರುತ್ತೇನೆ. ಜೀವನದಲ್ಲಿ ಕಷ್ಟ ಸುಖಗಳು ಇರುವುದು ಸಹಜ. ನೀನು ಯಾವುದಕ್ಕೆ ಎಷ್ಟು ಪ್ರಾಮುಖ್ಯತೆ ಕೊಡಬೇಕು ಎಂಬುದನ್ನು ಯೋಚಿಸಿ ಬುದ್ಧಿವಂತಿಕೆಯಿಂದ ಒಳ್ಳೆಯ ಕರ್ಮ ಮಾಡುತ್ತಾ ಜೀವನ ನಡೆಸು. ಖಂಡಿತವಾಗಿಯೂ ಶುಭ ಫಲಗಳನ್ನೇ ಪಡೆಯುತ್ತೀಯ. ಜೀವನದಲ್ಲಿ ಎಲ್ಲ ದಾರಿಗಳು ಮುಚ್ಚಿವೆ ಅಂದು ಚಿಂತೆಗೊಳಗಾಗಿ ಕೂರಬೇಡ. ದಾರಿಯಿಲ್ಲ ಅಂದುಕೊಂಡು ನೀನು ನಡೆಯುವುದನ್ನೇ ನಿಲ್ಲಿಸಬೇಡ. ನೀನು ನಡೆದದ್ದೇ ದಾರಿಯಾಗಬೇಕು ಮಗು. ನಿನ್ನ ದಾರಿಯೇ ನಾಲ್ಕು ಜನಕ್ಕೆ ಮಾದರಿಯಾಗಬೇಕು. ನೀನು ಏನು ಅಂತ ಹೇಳಿ ಯಾರಿಗೂ ಅರ್ಥ ಮಾಡಿಸುವ ಅಗತ್ಯವಿಲ್ಲ. ನಿನ್ನನ್ನು ಪ್ರೀತಿಸುವವರಿಗೆ ನೀನು ಏನೆಂದು ತಿಳಿದರೆ ಸಾಕು ಕಂದ. ಆಗ ನಿನಗೆ ಬದುಕಿನ ಅರ್ಥ ತಿಳಿಯುತ್ತಾ ಹೋಗುತ್ತದೆ. ನಿನ್ನ ಶತ್ರುಗಳು ನಿನ್ನೆದುರಿಗೆ ಅಧರ್ಮ ಮಾಡಿ ಗೆಲ್ಲುತ್ತಿರಬಹುದು. ಆದರೆ ಕರ್ಮವೆನ್ನುವುದು ಎದುರಾಗುವ ಸಮಯ ಬಂದಾಗ ಧರ್ಮ ಆ ಕೆಟ್ಟ ಕರ್ಮವನ್ನು ಸುಡಲು ಪ್ರಾರಂಭಿಸುತ್ತದೆ. ಹಾಗಾಗಿ ಯಾವುದೇ ಕಾರ್ಯಗಳಲ್ಲಾಗಲಿ ಪ್ರಯತ್ನವೆಂಬುದು ಎಷ್ಟು ಅಧಿಕವಾಗಿರುತ್ತದೆಯೋ ಅಷ್ಟೇ ಒಳ್ಳೆಯ ರೀತಿಯಲ್ಲಿ ಭವಿಷ್ಯ ಜೀವನ ಉತ್ತಮವಾಗುತ್ತಾ ಹೋಗುತ್ತದೆ ಮಗು. ನಿನ್ನ ಕೆಲಸ ನೀನು ಶ್ರದ್ಧೆ ಇಟ್ಟು ಮಾಡು, ಪ್ರಾಮಾಣಿಕವಾಗಿ ಮಾಡು. ಫಲಿತಾಂಶದ ಚಿಂತೆಯನ್ನು ನನಗೆ ಬಿಡು. ಯಾರಿಗೆ ಯಾವಾಗ ಏನು ಎಷ್ಟು ಕೊಡಬೇಕೆಂದು ನನಗೆ ತಿಳಿದಿದೆ. ಅದಕ್ಕೆ ತಕ್ಕ ಹಾಗೆ ಫಲಗಳನ್ನು ಉಡುಗೊರೆಯ ರೂಪದಲ್ಲಿ ನಿನಗೆ ನೀಡುತ್ತಲೇ ಇರುತ್ತೇನೆ. ಎಲ್ಲವೂ ಶುಭವಾಗುತ್ತದೆ. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.